ಈ ದೇವರ ಒಂದು ಮಹಿಮೆ, ಈ ಸ್ಥಳದ ಒಂದು ಮಹಿಮೆ ವಿಶೇಷ ಏನಂದ್ರೆ, ಇಲ್ಲಿ ಋಷಿಮುನಿಗಳು ವಾಸಿಸ್ತಿದ್ರು. ಪಂಚಪಾಂಡವರು, ಋಷಿಮುನಿಗಳು ವಿಶೇಷವಾಗಿ ಒಂದು ಧಾರ್ಮಿಕ ಚಟುವಟಿಕೆಗಳು ಇರ್ತಕ್ಕಂಥ ಒಂದು ಕೇಂದ್ರವಾಗಿತ್ತು ಅಂತಕ್ಕಂಥ ಒಂದು ಪ್ರತೀತಿ ಇಲ್ಲಿ ಕೂಡ ಇಲ್ಲಿದೆ. ಹಾಗಾಗಿ ನಾನು ಇಲ್ಲಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಗುಹೆಗಳ ಒಂದು ರೂಪದಲ್ಲಿರ್ತಕ್ಕಂಥ ಒಂದು ಸ್ಥಳ, ಅಲ್ಲಿ ಇತ್ತೀಚೆಗೆ ವಿಗ್ರಹಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಾಲಭೈರೇಶ್ವರನ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಮುಂದುವರೆದ್ರೆ ಇಲ್ಲಿರ್ತಕ್ಕಂಥ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಅನೇಕ ಗುಹೆಗಳು ಒಳಗೊಂಡಿದೆ. ಅಲ್ಲಿ ಇನ್ನೂ ಸ್ವಲ್ಪ ಆಳಕ್ಕೆ ಹೋದ್ರೆ ನೀರಿನ ಮೂಲಗಳು ಕೂಡ ಇದಾವೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಯಿತು. ಇಂಥ ಒಂದು ಇತಿಹಾಸ ಪ್ರಸಿದ್ಧ ಮತ್ತೆ ಮಹತ್ವ ಒಂದು ವಿಶೇಷತೆ ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಈ ಸಮಯದಲ್ಲಿ ಈ ದಿನ ನಾವು ಪಾಲ್ಗೊಂಡಾಗ ಬಹಳ ಸಂತೋಷ ಮತ್ತೆ ನಮಗೂ ಕೂಡ ಒಂಥರದ್ದೇ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಕಂಡು ಬಂತು. ಜೊತೆಗೆ ನಾವು ಕೂಡ ಈಗೊಂದು ಕೋಲಾರ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಆದಂಥ ಓಂ ಶಕ್ತಿ ಚಲಪತಣ್ಣವರು ಈ ಸಮಯದಲ್ಲಿ ಜೊತೆಯಲ್ಲಿ ಭಾಗವಹಿಸಿದ್ರು. ಜೊತೆಯಲ್ಲಿ ನಮ್ಮ ಜಿಲ್ಲಾ JDS ಕಾರ್ಯಾಧ್ಯಕ್ಷ ಅಂತ ಬಂಗಾರ ನಟರಾಜಣ್ಣ ಆದಿಯಾಗಿ ಈ ಭಾಗದ ಈ ಒಂದು ಪ್ರಮುಖ ಮುಖಂಡರು ಆದಂಥ ಬುಲೆಟ್ ವೆಂಕಟರೆಡ್ಡಣ್ಣವರು ಈ ವಿಶೇಷ ಕಂಡು ಬಂದು ನಾನು ಕೂಡ ಅಲ್ಲಿ ಈ ಭಾಗಕ್ಕೆ ಬರಬೇಕು ಅಂತ ಭೇಟಿ ಕೊಡಬೇಕು, ಇದರ ಮಹತ್ವ ತಿಳಿಬೇಕು, ಅರಿವು ಹತ್ಕೋಬೇಕಂತ ಹೇಳಿ ಬಂದಾಗ ನನಗೂ ಬಹಳ ಸಂತೋಷ ಆಯಿತು. ಇಂಥ ಕ್ಷೇತ್ರಗಳಿಗೆ ನಮ್ಮ ಈ ಸುತ್ತಮುತ್ತಲಿರ್ತಕ್ಕಂಥ ಭಕ್ತರು, ಒಂದು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಈ ಭಾಗದಲ್ಲಿ ಭೇಟಿ ಕೊಟ್ಟು ಇದರ ಮಹತ್ವ ಅರಿತರೆ ಒಂದು ಇತಿಹಾಸದ ಒಂದು ಅರಿವು, ಇತಿಹಾಸದ ಒಂದು ಪೂರ್ವಾಪರ ನಮಗೆ ಅರ್ಥ ಆಗ್ತದೆ. ಯಾಕಂದರೆ ಇದರ ಒಂದು ವಿಶೇಷತೆ ನೋಡಿದ್ರೆ ನಾವು ಬಹಳ ರೋಮಾಂಚನ ಅನಿಸ್ತದೆ. ಅಷ್ಟಂತ ಒಂದು ವಿಶೇಷತೆ ಇರ್ತಕ್ಕಂಥ ಒಂದು ಕ್ಷೇತ್ರ ನಾನು ಭಾಗವಹಿಸಿದ್ದು ಬಹಳ ಸಂತೋಷ. ಈ ಸಮಯದಲ್ಲಿ ನಾಡಿನ ಸಮಸ್ತ ಜನತೆಗೆ, ನನ್ನ ಎಲ್ಲ ರೈತ ಬಂಧುಗಳಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಮತ್ತೆ ದೇವರು ಆರೋಗ್ಯ ಆಯುಷ್ಯ ನೀಡಿ ನಮ್ಮ ರೈತರಿಗೆ ಉತ್ತಮ ಬೆಳೆ, ಮಳೆ ಬೆಳೆ ಆಗಿ ಒಳ್ಳೆ ಬೆಲೆ ಸಿಗೋದಕ್ಕಾಗಲಿ ಅಂತೇಳಿ ಆ ದೇವರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ.